ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಬೆರಪ್ಪ ಹರೀಶ್ ಕುಮಾರ್ ಎಲ್ರಿಗೂ ನನ್ನ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಚಾನಲ್ ಗೆ ಸ್ವಾಗತ ಸ್ನೇಹಿತರೆ ನಾನು ಇವತ್ತು ಮತ್ತೊಂದು ವಿಚಾರದೊಂದಿಗೆ ನಿಮ್ ಮುಂದೆ ಬಂದಿದ್ದೇನೆ ಅದಕ್ಕಿಂತ ಮುಂಚೆ ಸ್ನೇಹಿತರೆ ಈ ಹಿಂದೆ ನಾನು ಒಂದು ವಿಡಿಯೋನ ಮಾಡಿದೆ ಸೌಜನ್ಯ ಪ್ರಕರಣವಾಗಿ ಆ ವಿಡಿಯೋನ ಸಾಕಷ್ಟು ಜನ ಬೆಂಬಲಿಸಿದ್ರೆ ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಜೊತೆಗೆ ಒಂದಷ್ಟು ಇಪ್ಪತ್ತಕ್ಕೂ ಹೆಚ್ಚು ಯೂಟ್ಯೂಬರ್ಗಳು ನನ್ನ ವಿಡಿಯೋನ ಕಾಪಿ ಮಾಡಿ ತಮ್ಮ ತಮ್ಮ ಯೂಟ್ಯೂಬ್ಗಳಲ್ಲಿ ಹಾಕಿ ಬಿತ್ತರಿಸಿದ್ದಾರೆ ಅದು ಲಕ್ಷಗಟ್ಟೆ ಓಡಿದಾವೆ ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ ಸ್ನೇಹಿತರೆ ನನ್ನ ಉದ್ದೇಶ ಕೇವಲ ನನ್ನ ಯೂಟ್ಯೂಬ್ ನಲ್ಲಿ ಓಡಬೇಕು ಅನ್ನುವಂಥದ್ದಲ್ಲ ಮತ್ತೆ ನನ್ನ ಯೂಟ್ಯೂಬ್ ನಲ್ಲಿ ಓಡಿರುವಂತದ್ದು ಕಮ್ಮಿಯೇ ಆದ್ರೆ ಬೇರೆ ಬೇರೆ ಯೂಟ್ಯೂಬ್ ನಲ್ಲಿ ಸಾಕಷ್ಟು ಓಡಿದ್ದಾವೆ ನನ್ನ ಉದ್ದೇಶ ಬಂದು ನನ್ನ ವಿಚಾರ ಬೇರೆಯವರಿಗೆ ತಲುಪಬೇಕು ಅನ್ನುವಂಥ ದೃಷ್ಟಿ ಅಷ್ಟೇ ನಾನು ವಿಡಿಯೋ ಮಾಡಿ ದುಡ್ಡನ್ನು ಸಂಪಾದನೆ ಮಾಡಬೇಕು ಅನ್ನುವಂತ ದೃಷ್ಟಿ ನನ್ನಲ್ಲಿಲ್ಲ ಹಾಗಾಗಿ ನಾನು ಮಾಡುವಂತ ವಿಡಿಯೋಗಳನ್ನ ಯಾರು ಬೇಕೋ ತಮ್ಮ ಯೂಟ್ಯೂಬ್ಗಳಲ್ಲಿ ಹಾಕೊಂಬೋದು ಬಳಸ್ಕೊಬಹುದು ನಾನು ಯಾವುದೇ ರೀತಿಯಾದ ಕಾಪಿ ರೈಟ್ಸ್ ಅನ್ನ ಕ್ಲೈಮ್ ಅನ್ನ ಮಾಡೋದಿಲ್ಲ ಅನ್ನುವಂತ ಮಾತನ್ನು ಸ್ಪಷ್ಟಪಡಿಸ್ತಾ ನಾನು ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ ಸ್ನೇಹಿತರೆ ಇವತ್ತು ನಾನು ಯಾವ ವಿಚಾರದೊಂದಿಗೆ ನಿಮ್ ಮುಂದೆ ಬಂದಿದ್ದೀನಿ ಅಂತಂದ್ರೆ ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಇವನು ತಲೆ ಹಿಡ್ಕ ಅಂತೇಳಿ ನಮೋದನೆ ಮಾಡುವಂತ ವ್ಯಕ್ತಿಯ ಬಗ್ಗೆ ಮಾತಾಡಕ್ಕೆ ಯಾರ ಬಗ್ಗೆ ಅಂತ ನಿಮ್ಗೆಲ್ಲರು ಗೊತ್ತಾಗಿರ್ಬೇಕು ಹೌದು ಸ್ನೇಹಿತರೆ ಕರ್ನಾಟಕದಲ್ಲಿ ಪಿಂಪ್ ಖ್ಯಾತಿಯ ಒಬ್ಬ ತಲೆ ಹಿಡುಕ ಇದ್ದಾರಲ್ಲ ಆ ತಲೆ ಹಿಡುಕನ ಬಗ್ಗೆ ಧರ್ಮದ ಮುಖವಾಡ ಹಾಕೊಂಡು ಗೂಗಲ್ ಪೇ ಫೋನ್ ಪೇ ಪೇಟಿಎಂ ನಲ್ಲಿ ಭಿಕ್ಷೆ ಬಿಡ್ತಾನಲ್ಲ ಆ ನಾಲಾಯಕ್ ಅಯೋಗ್ಯನ ಬಗ್ಗೆ ಇವತ್ತು ಮಾತಾಡ್ಲಿಕ್ಕೆ ಬಂದಿದ್ದೀರಿ ಇನ್ಯಾಗ್ತಾರ ಬೆನಿ ಪ್ರವಣ ಮಾಡಣ ಸ್ನೇಹಿತರೆ ನಾನು ಹೇಳಲಂಗೆ ಕರ್ನಾಟಕ ಪೊಲೀಸ್ ಇಲಾಖೆ ಅಧಿಕೃತವಾಗಿ ಈ ತಲೆ ಹಿಡಕ ಕೆಲಸ ಮಾಡುತ್ತಿದ್ದ ಅಂತ ಹೇಳಿ ರೆಡ್ ಹ್ಯಾಂಡ್ ಆಗಿ ತನನ್ನ ಹಿಡಿದಿದ್ದರು ಇದು ಅಧಿಕೃತ ತಲೆ ಹಿಡಕ ಅಂತ ಹೇಳಿ ಇಡಿ ಕರ್ನಾಟಕದ ಜನತೆಗೆ ಗೊತ್ತು ಪೊಲೀಸ್ ಇಲಾಖೆ ಇವನನ್ನ ರೆಡ್ ಬ್ಯಾಂಡ್ ಹಿಡಿದಾಗ ಇವನ್ ಜೇಬಲ್ ಏನ್ ಸಿಕ್ತು ಗೊತ್ತಾ ಇವನ್ ಜೇಬಲ್ ಏನ್ ಸಿಕ್ತು ಅಂತಂದ್ರೆ ಕಾಂಡೋಮ್ ಇವ್ನ ಜೇಬಲ್ ಇಟ್ಕೊಂಡಿದ್ದ ಪುಡಿತೇರೆ ಹಳ್ಳಿ ಕಾಂಡೋಮ್ ಅನ್ನ ಜೇಬಲ್ ಇಟ್ಕೊಂಡು ನೀನು ಧರ್ಮ ರಕ್ಷಣೆ ಮಾಡ್ತೀಯನಪ್ಪ ಧರ್ಮ ರಕ್ಷಣೆ ಮಾಡಕ್ಕೆ ಹೋಗಿದ್ದೇನಪ್ಪ ಅವತ್ತು ಈ ವಿಚಾರವಾಗಿ ಮುಂದೆ ಎರಡು ಮೂರು ವಿಡಿಯೋಗಳನ್ನ ಮಾಡಿದೀನಿ ಸ್ನೇಹಿತರೆ ಈ ಅಸಹ್ಯದ ವಿಚಾರದ ಬಗ್ಗೆ ಈ ಅಸಹ್ಯದ ಜನಗಳ ಬಗ್ಗೆ ನನಗೆ ಮಾತಾಡಕ್ಕೆ ಆಸಕ್ತಿ ಇಲ್ಲ ಆದ್ರೂ ಕೂಡ ಮಾತಾಡಲೇಬೇಕಾದಂತ ಅನಿವಾರ್ಯತೆಗಳನ್ನ ಈ ಅಯೋಗ್ಯನೇ ಸೃಷ್ಟಿ ಮಾಡ್ತಾರೆ ಹಾಗಾಗಿ ನಾನು ಮಾತಾಡ್ಲೇಬೇಕಾದಂತ ಅನಿವಾರ್ಯತೆ ಬರುತ್ತೆ ಮಾತಾಡ್ಬಿಡ್ತೀನಿ ಸ್ನೇಹಿತರೆ ಸಾಮ್ರಾಜ್ಯ ಕಟ್ಟೋದು ಬಹಳ ಕಷ್ಟ ಇದೆ ಆದ್ರೆ ದುಷ್ಟರು ಕಟ್ಟಿದ ಸಾಮ್ರಾಜ್ಯವನ್ನ ಮೂಲಾ ಜಿಲ್ಲದೆ ಒಡಿಲೇಬೇಕು ಆ ದೃಷ್ಟಿಯಿಂದ ಇಂಥ ಅಯೋಗ್ಯರನ್ನ ಬಿಡಬಾರ್ದು ಅನ್ನುವಂತ ಕಾರಣಕ್ಕೆ ನಾನು ಇವತ್ತು ಈ ವಿಡಿಯೋನ ಪುನಃ ಆತನ ಬಗ್ಗೆ ಮಾಡ್ತಾ ಇದ್ದೀನಿ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ ಮೊನ್ನೆ ಒಂದು ವಿಡಿಯೋ ನೋಡಿದೆ ಲೈವ್ ಬಂದು ಕೂದ್ಲೆ ಕೆದ್ಕೊಂಡು ಯಾವ್ದೋ ಮೈ ಮೇಲೆ ಬಂದ್ಬಿಟ್ಟಿದೇನೋ ಅನ್ನ ಓ ಅಂತ ಕಿರ್ಚಾರ್ತಾ ಇದ್ದ ಏ ಈ ತಾಕತ್ತಿದ್ಯಾನ್ ಗಂಡ್ಸ ಆ ಅವ್ರ ಅಮ್ಮನ್ನೇನು ಅಂದ್ಬಿಟ್ಟೆ ಇವ್ರ ಅಮ್ಮನ್ನೇನು ಅಂದ್ಬಿಟ್ಟೆ ಒಂದು ಹೆಣ್ಣನ್ನ ಈ ಆಲಿಸ್ತೀಯ ಆ ಹಂಗೆ ಈ ಹಿಂಗೆ ಅಂತ ಶೋಗಳು ಕೊಡ್ತಾ ಇದ್ದ ಸೊ ಈ ಈ ವಿಡಿಯೋನ ನಾನು ಅವನ ವಿಡಿಯೋನ ಸಾಮಾನ್ಯವಾಗಿ ನೋಡೋದಿಲ್ಲ ಯಾಕಂದ್ರೆ ಅಂತ ಅಸಹಿ ಜನಗಳ ವಿಡಿಯೋ ನಾನು ನೋಡೋದಿಲ್ಲ ಆದ್ರೂ ಕೂಡ ಒಬ್ಬ ಸ್ನೇಹಿತರು ಒಂದು ಕಿಪಿಂಗ್ ಅನ್ನ ಹಾಕಿ ನನ್ನ ಗುರು ಗ್ರೂಪ್ ಹಾಕಿದ್ರು ಹಾಗಾಗಿ ಅಲ್ಲಿ ನೋಡಿದಾಗ ಅನಿಸ್ತು ಇವನ್ ಬಗ್ಗೆ ಸುಮ್ಮನೆ ಬಿಡಬಾರ್ದು ನಾವು ಮಾತಾಡಬೇಕು ಅಂತ ಅನಿಸ್ತು ಹಾಗಾಗಿ ನಾನು ಮಾತಾಡ್ತಾ ಇದೀನಿ ಮತ್ತೆ ಈ ಅಯೋಗ್ಯ ಏನ್ ಹೇಳ್ತಾನೆ ಅಂತಂದ್ರೆ ದೊಡ್ಡದಾಗಿ ಹೆಣ್ಣಿನ ಬಗ್ಗೆ ಕಳಕಳಿ ತೋರಿಸುವ ಥರದಲ್ಲಿ ಹೇಳ್ತಾನೆ ಮಾಡ್ತಾ ಇದ್ದಿದ್ದು ಹೆಣ್ಣನ್ನ ಹೆಣ್ಣಿನ ದೇಹವನ್ನ ಮಾರಿಕೊಂಡು ಒಟ್ಟೆ ತುಂಬಿಸ್ಕೊಂತ ಅಯೋಗ್ಯ ನಾಲಾಯಕ ಕೇನು ಏನೋ ಪುನೀತ್ ಕೇರಳ್ಳಿ ನಿನ್ನ ಹೆಸರು ಹೇಳ್ತಾ ಇದೀನಿ ಕೇಳಿಸ್ಕೋ ಅಧಿಕೃತವಾಗಿ ನಿನ್ನ ಹೆಸರು ಹೇಳ್ತಾ ಇದೀನಿ ನೀನ್ ಆತರದ್ದು ಏನಾದ್ರೂ ನಿನ್ನ ಆರೋಪ ಮಾಡಿಲ್ಲ ಪೊಲೀಸ್ ಅವರು ನಿನ್ನ ಆತರದ್ದು ನಮೋದ್ನೆ ಮಾಡ್ಲಿ ಅಂದ್ರೆ ನಮ್ಮಲ್ಲಿ ಕೇಸ್ ದಾಖಲ್ ಮಾಡಿ ತಾಕತ್ತಿದ್ರೆ ನಾನು ಗಂಡಸಾಗಿದ್ರೆ ಅಂತ ಪದನ್ ಬಳ್ಸಲ್ಲ ಯಾಕಂದ್ರೆ ನನಗೂ ನಿಮ್ಗೆ ಬಹಳ ವ್ಯತ್ಯಾಸ ಇದೆ ಗಂಡಸಾಗಿದ್ರೆ ಸಹಿತ ಸಾಕಷ್ಟು ಬಾರಿ ನೋಡ್ಬಳ ಗಂಡಸಾಗಿದ್ರೆ ಅಂದ್ರೆ ಏನರ್ಥ ಗಂಡ ಸಾಗಿದ್ರೆ ಅಂದ್ರೆ ನೀನು ಹೆಣ್ಣಾಗಿದ್ಯಾ ಅಂತ ಹೇಳ್ದಂಗೆ ಅಥವಾ ನೀನು ಆ ತೃತೀಯ ಲಿಂಗಿಯಾಗಿದ್ಯಾ ಅಂತ ಹೇಳ್ದಂಗಲ್ವೇ ಅಂದ್ರೆ ಒಂದು ಗಂಡೆ ಮಾತ್ರ ಶ್ರೇಷ್ಠ ಹೆಣ್ಣು ಕನಿಷ್ಠ ತೃತೀಯ ಲಿಂಗಿಗಳು ಕನಿಷ್ಠ ಅಂತೇಳಿ ಒಬ್ಬ ತೃತೀಯ ಲಿಂಗಿನ ಹೆಣ್ಣನ ಹೀಯಾಡಿಸ್ದಂಗಲ್ವೇ ನೀನು ಗಂಡಸಾದ್ರೆ ಅನ್ನುವಂತ ಪದವನ್ನು ಬಳಸಿದ್ರೆ ಆ ಕಾಮನ್ ಸೆನ್ಸ್ ಕೂಡ ಹಿಂಗಿಲ್ಲ ಆ ಅಷ್ಟೊಂದು ವಿಚಾರಗಳು ತಲೆ ಎಲ್ಲಿಂದ ಬರ್ಬೇಕು ಅಂತವನು ಏನೋ ಮಹೇಶ್ ಶೆಟ್ಟಿ ತಿಂದ್ರೋಡಿ ಅವರು ಮೊನ್ನೆ ಒಂದು ವಿಡಿಯೋ ಮಾಡ್ತಾ ಹೇಳಿದ್ರು ಅವನು ಯಾರೋ ಎಲ್ ತುಂಗ್ಲಿ ಬಂದು ಈ ಹಿಂದೆ ಧರ್ಮಸ್ಥಳ ಬಂದು ಏನೋ ಕೊಂಡ್ಬಿಟ್ಟು ಹೋಗಿದ್ದ ಇವತ್ತು ಏನ್ ಮಾತ್ರ ಮಾಡ್ತಾ ಇದ್ರು ಆಮೇಲೆ ಅವನ ಹತ್ರ ರಾಜ್ಯ ಆಗಿದ್ಯಾ ಯಾರ ಇವತ್ತಿ ರಾಜ್ಯ ಆಗಿದ್ಯಾ ಇವತ್ತೇನಾದ್ರು ಇಲ್ಲಿ ಬಂದ್ರೆ ನನ್ನ ಹಳೆ ಮೆಟ್ಟು ಸಾರಿ ನಾನು ನೆಟ್ ಹಾಕಲ್ಲ ಪಕ್ಕದಲ್ಲಿರೋ ನೋವು ನೆಟ್ ಹೊಡಿತೀನಿ ಅಂತ ಹೇಳಿದ್ರು ಏನ್ ತಪ್ಪಿದೆ ಅದರಲ್ಲಿ ಮತ್ತೆ ಮಾತಾಡ್ತಾ ಆ ರೀತಿಯದ ಪದವನ್ನ ಬಳಸಿದ್ರು ಆದ್ರೀ ಮಹೇಶ್ ಶೆಟ್ಟರು ಆ ರೀತಿ ಪದವನ್ನ ಬಳಸುವಾಗ ಟಂಗ್ ಸ್ಲಿಪ್ ಆಗಿ ಮಾತಿನ ಮಾತಾಡುವ ಬರದಲ್ಲಿ ಏನಾದ್ರು ಮಾತಾಡ್ಬಿಟ್ರ ಗೊತ್ತಿಲ್ಲ ಅದನ್ನ ಅವ್ರನ್ನ ಕೇಳಬೇಕಾಗಿತ್ತು ಇರಲಿ ಸೊ ಆ ಅದನ್ನ ಇಟ್ಕೊಂಡು ಈತ ಏನ್ ಮಾತಾಡ್ತಾನೆ ಅಂತಂದ್ರೆ ಏನೋ ಸೂಲಿನಲ್ಲಿ ಅವರ ತಾಯಿಯ ಬಗ್ಗೆ ಕೆಟ್ಟದಾಗ ಮಾತಾಡ್ತೀನಿ ನಿಮ್ಗೆ ನಾಚಿಕೆ ಆಗಲ್ವಾ ಅನ್ನುವಂಥದ್ದು ಒಂದು ಎಳೆಯನ್ನ ಇಟ್ಕೊಂಡು ವಿಡಿಯೋ ಮಾಡಿ ಓ ಹೆದರ್ಬಿಟ್ಟ ಏನು ಕಾಕಾ ಆ ಎನ್ ತಿಂಗ್ಲಿಕ್ ಕಾಕ ಹಿಡಿಯೋದು ಬಿಡಿಯಲ್ಲೋ ಬಿಡಲೋ ಮೊದಲು ವೈ ಅಯೋಗ್ಯ ನಾಲಾಯಕ್ ನಿಮಗೆ ನಿಮ್ಗೆ ಯಾವ ರೀತಿ ಅದನ್ನ ಸೇವನೆ ಮಾಡಬೇಕು ಗೊತ್ತಾ ಸುಮ್ಮನೆ ಧರ್ಮ ಧರ್ಮಗಳ ಮದ್ಲು ವಿಷ ಬೀಜ ಬಿತ್ತು ಅಂತ ನೀನು ನೀನು ಸರಿ ಹೋಗ್ತೀಯಾ ಬದಲಾಗ್ತಿಯಾ ಒಂದ್ ಒಳ್ಳೆ ಜೀವನವನ್ನ ಕಟ್ಕಂತೀಯ ಇವತ್ತು ಸರೋಗ್ತಾ ನಾಳೆ ಸೊರೋಗ್ತೇನೆ ಅಂದ್ರೆ ದಿನದಿಂದ ದಿನ ಹೆಚ್ಚಾಗ್ತಾ ಇದೆಯಾ ಧರ್ಮ ಧರ್ಮದ ನಡುವೆ ವಿಷ ಬಿತ್ತಾ ಇದ್ಯಾ ಏನು ಧರ್ಮ ಇವನು ಒಬ್ಬೊಂದೇ ಇವನೊಬ್ಬರೇ ಧರ್ಮ ರಕ್ಷಕ ನಾಲಯಕು ಯೋಗ್ಯತೆ ದುಡಿಯೋಕ್ ಯೋಗ್ಯತೆ ಇಲ್ಲ ಭಿಕ್ಷೆ ಬೇಡಿ ಜೀವನ ಮಾಡ್ತಾ ಇರುವಂತ ಜೀವನ ಕಟ್ಕೊಂಡಿರೋ ನೀನು ನೀನು ಇನ್ನೊಬ್ಬರ ಬಗ್ಗೆ ತಾಯಿಯ ಬಗ್ಗೆ ಇನ್ನೊಬ್ಬರ ಹೆಣ್ಣು ಬಗ್ಗೆ ಕಳಕಳಿ ವ್ಯಕ್ತಪಡಿಸ್ತೀಯ ನೀನು ಅವರ ತಾಯಿಯ ಬಗ್ಗೆ ಕಳಕಳಿನ ವ್ಯಕ್ತಪಡಿಸ್ತೇವೆ ನೀನು ಮಾತಾಡಿದಂಥದ್ದೇನು ನೆನಪಿದ್ಯಾ ನಮ್ಮ ತಾಯಿ ಏನು ಹೇಳಿದೆ ನನಗೆ ಯಾವುದೋ ಒಂದು ಕ ಇದರಲ್ಲಿ ಸ್ವಂತಗೆ ಜನಿಸಿದವನೇ ಹರೀಶ್ ಅಂತ ಬರೆದಿದ್ದ ಇವನು ಅಂದ್ರೆ ಏನರ್ಥ ನನ್ನ ತಾಯಿಯನ್ನು ಹೀಯಾಳಿಸ್ತಂಡಲ್ವಾ ನನ್ನ ತಾಯಿಯ ಇದ್ರ ಮೇಲೆ ಶಂಕೆ ಪಟ್ಟಂಗಲ್ವಾ ಅಂದ್ರೆ ನನ್ನ ತಾಯಿ ಹೆಂಗಲ್ವಾ ನನ್ನ ತಾಯಿ ಏನು ಭಾರತ ದೇಶದ ಅಥವಾ ಹಿಂದೂ ಧರ್ಮದೇಳಲ್ವಾ ನನ್ನ ತಾಯಿನ ನೀನು ನಿಂದನೆ ಮಾಡ್ಬೋದು ಇನ್ನೊಬ್ಬರು ತಾಯಿ ಏನ್ ಮಾಡಿದ್ರೆ ಮಾತ್ರ ನೀನು ಕೂಡ್ಲಿಕ್ಕೆ ತಗೊಂಡು ಅಂತ ಲಬಲವಂತ ಬಾಯ್ ಬರ್ಕೊಂಡ್ಬಿಡ್ತೀಯಾ ಏ ಅಯೋಗ್ಯ ನೀವು ಮಾನವ ಮರ್ಯಾದೆ ಇದೇನೋ ನೀನು ನಿನ್ನಂಥವ್ರು ಪ್ರಪಂಚದಲ್ಲಿ ಈ ರೀತಿಯಾದ ಧರ್ಮದ ಬಂಡವಾ ಧರ್ಮದ ಮುಖವಾಡವನ್ನು ಹಾಕೊಂಡು ಬದುಕಬೇಕಾ ಈ ರೀತಿಯಾಗಿ ನಾಚಿಕೆ ಆಗೋದಿಲ್ಲ ನಿನಗೆ ಧರ್ಮದ ಹೆಸರನ್ನ ನೀನು ಗೂಗಲ್ ಪೇ ಫೋನ್ ಅಲ್ಲಿ ಭಿಕ್ಷೆ ಬೇಕು ಧರ್ಮವನ್ನು ಉಳಿಸುವಂತ ಅನಿವಾರ್ಯತೆ ಹಿಂದೂ ಧರ್ಮಕ್ಕಿಲ್ಲ ಸಾವಿರಾರು ವರ್ಷಗಳಿಂದ ಸಾಕಷ್ಟು ಜನ ದಾಳಿ ಮಾಡಿದ್ರು ಕೂಡ ಹಿಂದೂ ಧರ್ಮ ಇವತ್ತು ಉಳಿದಿದೆ ಅದು ನಿನ್ನಂತ ನಾನಾಯಕಗಳಿಂದ ಅಲ್ಲ ಹಿಂದೂ ಧರ್ಮಕ್ಕೆ ಆ ಶಕ್ತಿ ಇದೆ ಯಾರು ಕೂಡ ಹಿಂದೂ ಧರ್ಮವನ್ನ ಬೇಕು ಅಂತ ಹೇಳಿ ಟಾರ್ಗೆಟ್ ಮಾಡಿ ವಿರೋಧಿಸುವಂತ ದೃಷ್ಟಿಯಲ್ಲಿ ಇವತ್ತಿಲ್ಲ ಅದು ನೀನು ಉದ್ದೇಶಪೂರ್ವಕವಾಗಿ ನಾನು ಹಿಂದೂ ಧರ್ಮ ರಕ್ಷಣೆ ಯಾರು ಹಿಂದೂ ಧರ್ಮ ಕೊಲೆ ಮಾಡ್ತಾ ಇದ್ದಾರೆ ಇವತ್ತು ಅವ್ರವ್ರ ಧರ್ಮ ಅವ್ರಿಗೆ ಹೆಚ್ಚು ಯಾರೋ ಕಂಡ್ರ ಲಬ ಲಬ ಅಂತ ಬಾಯಿ ಪಡ್ಕೊತಿಯಾ ಅವ್ರೇನೋ ಬಂದು ನೀನ್ ಗೆಣಸ ಕೈ ಹಾಕ್ಬಿಟ್ರು ಅನ್ನೋ ರೀತಿಯಲ್ಲಿ ಅಯೋಗ್ಯೋ ಮೊದಲು ನೀನು ಒಂದು ಸುಂದರವಾದ ಜೀವನವನ್ನ ಕಟ್ಕೋ ನೀನು ಒಂದು ದುಡಿಮೆಯನ್ನ ಮಾಡು ಎಲ್ಲೋ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡದಲ್ಲ ಅಥವಾ ಹೆಣ್ಣನ್ನು ಹೋಗಿ ತಲೆ ಹಿಡಿದು ಅದಲ್ ಬರುವಂತ ದುಡ್ಡಲ್ಲಿ ಹಿಂದೂ ಧರ್ಮದ ರಕ್ಷಣೆ ಮಾಡ್ಬೇಕಾದಂತ ಅನಿವಾರ್ಯತೆ ಇಲ್ಲ ತಿಳ್ಕೊ ನೀನು ಮೊದಲು ನಿನ್ನ ಜೀವನವನ್ನ ಕಟ್ಕೋ ಎಲ್ಲ ಹೋಗೋ ಅಥವಾ ಒಂದು ಬಿಸ್ನೆಸ್ ಅನ್ನು ಮಾಡು ವ್ಯವಹಾರ ಮಾಡಿ ಬಿಸ್ನೆಸ್ ಅನ್ನು ಮಾಡಿ ಅಥವಾ ದುಡಿಮೆಯನ್ನ ಮಾಡಿ ನಿನ್ನ ಜೀವನವನ್ನು ಕಟ್ಕೊಂಡು ನಿನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೋ ಇನ್ನು ಉಳಿದ ದುಡ್ಡಲ್ಲಿ ಬೇಕಾದ ಕೆಲಸ ಮಾಡ್ತೀನಿ ಅಂತ ಅವಾಗ ಹೋಗ್ತೇವೆ ಈ ಗೂಗಲ್ ಪೇ ಫೋನ್ ಪೇ ಮೂಲಕ ಭಿಕ್ಷೆ ಬೇಡ್ಕೊಂಡು ನೀನು ಧರ್ಮ ಉಳಿಸೋರಿವ ಅದ್ರಲ್ಲಿ ನಿಮಗೆ ಹುಗೆ ಹುಗೆ ಅನ್ನುವಂತ ಒಂದಷ್ಟು ನಾಲಾಯಕ ಯೋಗ ಬೇರೆ ನಿಮ್ಗು ನಾಚಿಕೆ ಆಗಲ್ ನಿಮ್ಮ ನಾಚಿಕೆ ನಿಮ್ಮ ಹೆಣ್ಣು ಮಕ್ಕಳನ್ನ ಇದೇ ರೀತಿ ತಲೆ ಹಿಡಿದು ಸಿಗಾಕ್ ಸುಮ್ಮನೆ ಇರ್ತಿದ್ರು ಮನೆ ಮರದಿಲ್ಲ ಅವ್ನು ಪರ ಬಂದು ಆ ಜೈಕಾರಗಳು ಮತ್ತೊಂದು ಇನ್ನೊಂದು ಅಣ್ಣ ಹಂಗೆ ಅಣ್ಣ ಹೆಂಗೆ ಅಣ್ಣ ಹಂಗೆ ಅವನ ಮುಖ ತಲೆ ಹಿಡಕನ ಎಲ್ಲಾ ಕಲೆಗಳು ಅವನ ಹತ್ರ ಕಾಣ್ತಾ ಇದೆ ತಲೆ ಹಿಡಕ ಕೆಲಸಗಳನ್ನ ಮಾಡ್ತಾರಲ್ಲ ಆ ಎಲ್ಲಾ ಕಲೆ ಅವನ ಮುಖದಲ್ಲಿ ಕಾಣ್ತಾ ಇದೆ ಅಂತವನು ಧರ್ಮ ರಕ್ಷಣೆಗೆ ಬೇಕಾ ಧರ್ಮ ರಕ್ಷಣೆ ಮಾಡೋರ ಬಗ್ಗೆ ನಮಗ್ ಗೌರವ ಇದೆ ಎಲ್ಲ ಧರ್ಮದ ಬಗ್ಗೆ ನನ್ನ ಗೌರವ ಇದೆ ಆದ್ರೆ ಈ ರೀತಿ ಹಲಕ ಕೆಲಸ ಮಾಡಿಕೊಂಡು ಬೇಗ ರಾತ್ರಿ ಫಲಿತಾ ಕೆಲಸ ಮಾಡಿಕೊಂಡು ಬೆಳಗ್ಗೆ ಬಂದು ನಾನು ಧರ್ಮ ಉಳಿಸ್ತೀನಿ ಅಂದ್ರೆ ಇಂಥ ನಾಲಯಗಳನ್ನ ನಂಬಬೇಕಾ ಹಿಂದೂ ಧರ್ಮಕ್ಕೆ ನಿಜಕ್ಕೂ ಅವಮಾನ ಆಗ್ತಾ ಇರೋದು ಇಂಥ ವ್ಯಕ್ತಿಗಳಿಂದ ಯಾರೋ ಇನ್ನೊಬ್ಬರಿಂದ ಧರ್ಮ ಇಂಥವರಿಂದ ಉಳಿಸ್ಬೇಕಾಗಿರೋದು ಯಾರೋ ಅನ್ಯ ಧರ್ಮೀಯರು ಹಿಂದೂ ಧರ್ಮಕ್ಕೆ ಕುತ್ತಲ್ಲ ಇಂಥ ನಾನಾಯ್ಕೆಗಳೇ ಇಂಥ ಪುಣಿಕೇರಿ ಪುಣಿಕೇರೆ ಹಳ್ಳಿ ಅನ್ನುವಂತ ತಲೆ ಹಿಡಿಕರ ಇವತ್ತು ಹಿಂದೂ ಧರ್ಮಕ್ಕೆ ಈ ಅಪಾಯ ಮೊದಲು ಇವರಂತ ಕ್ಯಾನ್ಸರ್ ಇಂದ ಹಿಂದೂ ಧರ್ಮವನ್ನ ಕಾಪಾಡಬೇಕು ಹೇಳ್ತಾನೆ ಅವನು ನೀನು ಗಂಡು ಸಾಗಿದ್ರೆ ಅಥವಾ ನನಗೆ ಪದವನ್ನು ಬಡಿಸಿದ್ದ ಯಾಕೆ ನೀನು ಇನ್ನೊಂದು ಹೆಣ್ಣನ್ನ ನಿಂದನೆಯನ್ನ ಮಾಡಿ ದೊಡ್ಡದಾಗಿ ಹೆಣ್ಣಿನ ಮಾನವನ್ನ ಕಾಪಾಡೋದು ಆ ಹೆಂಟುಂಗ್ಲಿ ಆ ತಾಯಿಯ ಬೈದು ಬಿಟ್ರು ಅಂತ ಹೇಳಿ ಏನೋ ದೊಡ್ಡದಾಗಿ ಪೋಸ್ಟ್ ಕೊಡಕ್ಕೆ ಹೋಗ್ತಿಯಲ್ಲ ಅವನನ್ನ ಬಯಲು ಮಾಡಿದರೆ ಕರಾವಳಿಯ ಜನ ಅಥವಾ ಮುಖವಾಡಗಳನ್ನು ಹಾಕೊಂಡು ಬದುಕ್ತಾ ಇದ್ದಲ್ಲ ಅವನು ಅವನಿಗೆ ಒಂದು ದುಡಿಮೆ ಇಲ್ಲ అవును నిన్న రీతి ఒక్క భిక్షకన యాతి హైటెక్ భిక్షక ఇరవను నేను లో క్లాస్ భిక్షక అను హై క్లాస్ అదకే నీకు దెబ్బల కొట్టి అంతిబ్బు లవలంత బాయి బుద్దు అదకోస్కర జీ నో నీను నాలుయకు అవును తండె తా సాతావనోలో గొప్ప తండె తాయి సాయోళ్ళకి గొప్పలో ಮೊದಲು ನೀನು ನಿನ್ನ ಜೀವನವನ್ನ ಕಟ್ಕೊಳ್ಳೋ ಆಮೇಲೆ ಇನ್ನೊಬ್ಬರ ಜೀವನವನ್ನ ಸರಿ ಮಾಡುವಂತೆ ದೊಡ್ಡದಾಗಿ ಹಿಂದೂ ರಕ್ಷಕರ ಪೋಸ್ ಹಿಂದೂ ರಕ್ಷಕ ಅಂದ್ರೆ ಯಾವ ರೀತಿ ಇರಬೇಕು ನಿನ್ ನಿನ್ ರೀತಿ ತಲೆ ಹಿಡ್ಕ ರಾತ್ರಿ ತಲೆ ಹಿಡಕ್ ಕೆಲಸ ಮಾಡಿ ಬೆಳಗ್ಗೆ ಬಂದು ಹಿಂದೂ ರಕ್ಷಣೆ ಮಾಡ್ತೀನಿ ಅಂತ ಬುಲ್ಡೆ ಬಿಡೋಣಲ್ಲ ಆಯ್ತಲ್ಲ ಈ ರೀತಿಯಾದ ಬುಲ್ಡೆಗಳನ್ನ ಬಿಡೋದನ್ನ ಬಿಟ್ಟು ಮೊದಲು ಜೀವನವನ್ನ ಕಟ್ಕೊಳ್ಳೋದ್ ಕಲಿ ಹಿಂದೂ ಧರ್ಮ ಯಾವ್ದೋ ಇನ್ನೊಂದು ಧರ್ಮವನ್ನ ಹೇ ಜಿಹಾದಿಗಳು ಏ ಮೊದಲು ನೀನ್ ಸರಿ ಹೋಗಲೇ ನಿನ್ನಿಂದ ಕೂಡ ಹಿಂದೂ ಧರ್ಮಕ್ಕೆ ಕುತ್ತಿರೋದು ಮುಸಲ್ಮಾನರಿಂದ ಕ್ರೈಸ್ತರಿಂದಲ್ಲ ಜೈನರಿಂದಲ್ಲ ಅಲ್ಪಸಂಖ್ಯಾತರಿಂದ ಅಲ್ಪಸಂಖ್ಯಾತರಿಂದಲ್ಲ ನಿನ್ನ ನಾಲಯಕ್ಕೆ ಇರೋದು ಹಿಂದೂ ಧರ್ಮಕ್ಕೆ ಕುತ್ತು ಮದ್ದು ನೀನ್ ಸರಿ ಮಾತಾಡಬಾರದು ಮಾತಾಡಬಾರ್ದು ಮಾತಾಡಬಾರ್ದು ಅಂತಿದ್ರೆ ಅತಿಯಾಗಿ ತಲೆ ಮೇಲೆ ಕುತ್ಕೊಂತೀಯ ನೀನು ಅತಿಯಾಗಿ ಕುತ್ಕೊಂತೀಯ ಬೇಕು ಅಂತ ತೊಗೊಂಬಂದು ನೀನಿಗೆ ನಡು ರಸ್ತೆಯಲ್ಲಿ ಸಿಕ್ಕ ಸಿಕ್ಕದ ಕಡೆ ಜನ ನಿಲ್ಲಿಸಿ ಚಕ್ಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ ಕಾಲ ಹತ್ರ ಬಂದೇ ಬರುತ್ತೆ ಆ ರೀತಿಯ ನಿಮಗೆ ನಿಮ್ಗೆ ಚಪ್ಪಲಿ ಸೇವೆ ಮಾಡುವಂತ ಕಾಲ ಹತ್ರ ಬರುತ್ತೆ ಏನಂತ ತಿಳ್ಕೊಂಡಿದ್ದೇನೆ ನೀನು ಬಾಯ್ ಬಂದಾಗ ಮಾತಾಡ್ಬಿಟ್ರೆ ಯಾರಾದ್ರೂ ಎರಡ್ ಸಾವಿರ ರೂಪಾಯಿ ಗೂಗಲ್ ಪೇ ಮಾಡ್ಬಿಟ್ರೆ ಅವ್ರ ಬಗ್ಗೆ ಲವಲವಂತ ಅಂತ ಬಾಯ್ ಬಡ್ಕೊಂಡ್ಬಿಡುದು ನಾನೇ ಎರಡು ಪ್ರಕರಣವನ್ನ ಮೂರ್ ಪ್ರಕರಣವನ್ನು ದಾಖಲ ಮಾಡ್ತೀನಿ ನಿಮ್ಮ ಮೇಲೆ ಒಂದ್ ಪ್ರಕರಣದಲ್ಲಿ ಒಂದ್ ತಿಂಗಳು ಜೈಲ್ ಕಳಿಸಿದ್ದೆ ನಿನ್ಗೆ ಇನ್ನು ಎರಡು ಪ್ರಕರಣ ಎಫ್ಐಆರ್ ಮಾಡಿಸಿ ಅದಕ್ಕೆ ಬೇಲ್ ತಗೊಂಡಿಲ್ಲ ನೀನು ನಾನು ಹೇಳೋದು ಎಲ್ಲಿ ಏನು ಅಂತ ಹೇಳಿ ನಾನೇ ನಿಂಗೆ ಕ್ಲೂ ಅನ್ನ ಕೊಟ್ಟು ನಿಮಗೆ ಬೇಲ್ ಅಂತ ಕೆಲಸ ನಾನು ಯಾಕೆ ಮಾಡಲಿ ಒಂದಲ್ಲ ಒಂದ್ಸಲ ಮತ್ತೊಂದ್ಸಲ ಜೈಲಿಗೆ ಹೋದಾಗ ಬಾಡಿ ವಾರೆಂಟ್ ತಂದಿಟ್ಟ ಗೊತ್ತಾಗುತ್ತೆ ನಿನಗೆ ಒಬ್ಬ ಅಮಾಯಕ ಮುಸಲ್ಮಾನ್ ಹುಡುಗರನ್ನ ಮರ್ಡರ್ ಮಾಡಿದ ಆರೋಪ ನಿಮ್ಮ ಮೇಲಿದೆ ಅಟ್ರಾಸಿಟಿ ಕೇಸ್ಗಳು ನಿಮ್ಮ ಮೇಲಿದ್ದಾವೆ ಸಮಾಜ ಘಾತುಕ ನೀನು ಈ ರೀತಿಯಾದಂತಹ ವ್ಯಕ್ತಿ ಸಮಾಜಕ್ಕೆ ಏನು ಕೊಡುಗೆ ಕೊಡಬಹುದು ನೀನು ಇನ್ನೊಬ್ಬರ ತಾಯಿಯ ಬಗ್ಗೆ ಅವರು ಮಾತಾಡ್ಬಿಟ್ರೆ ಏನೋ ಟಂಗ್ ಶಿಪ್ಪಲ್ಲಿ ಮಾತಾಡಿದ್ದನ್ನ ದೊಡ್ಡ ವಿಷಯ ತರದಲ್ಲಿ ಬಿಂಬಿಸಿ ಮಾತಾಡುವ ನೈತಿಕತೆಗಿದೆಯೇನೋ ನೈತಿಕತೆ ಇದೆಯೋ ಅಯೋಗ್ಯ ಅಯೋಗ್ಯ ಆ ನೈತಿಕತೆ ಉಳಿಸ್ಕೊಂಡಿದ್ದೆ ನೀನು ತಲೆ ಹಿಡುಕ ನಿನಗೆಲ್ಲಿಂದ ಬರುತ್ತೆ ನೈತಿಕತೆ ಯಾರ ಎರಡ್ ಸಾವಿರ ರೂಪಾಯಿ ಕೊಟ್ಟಿರ್ತಾರೆ ಗೂಗಲ್ ಪೇ ಅಲ್ಲಿ ಭಿಕ್ಷೆ ತಗೊಂಡಿರ್ತೀಯ ಲವಲವ ಅಂತ ಬಾಯ್ ಬರ್ಕೊತಾ ಇದ್ಯಾ ಸೌಜನ್ಯ ಪ್ರಕರಣದ ಬಗ್ಗೆ ಧರ್ಮವನ್ನ ಹಾಳು ಮಾಡ್ತಾ ಇದ್ದಾರೆ ಧರ್ಮಸ್ಥಳವನ್ನ ಮಲಿನಗೊಳಿಸ್ ಹೆಂಗೆ ಧರ್ಮಸ್ಥಳವನ್ನ ಮಲಿನಗೊಳಿಸ್ತಾರೆ ಯಾಕೆ ಈ ರೀತಿ ವಿಷ ಬಿಜವನ್ನ ಬಿತ್ತ ಸುಳ್ಳು ಹಪ್ಪುತ್ತಾ ಇದ್ಯಾ ಯಾರು ಇಸ್ಕೊಂಡು ಬೆದರಿಸಿ ನಿನಗೆ ದುಡ್ಡು ಬೇಕು ಅಂತಂದ್ರೆ ಈ ರೀತಿಯಾಗಿ ಅಶಾಂತಿ ನಾನು ಫುಡ್ ಸೃಷ್ಟಿ ಮಾಡೋದಿಲ್ಲ ಇನ್ಮೇಲೆ ನಾನು ಈ ರೀತಿಯಾದ ಒಂದು ಹಲ್ಕಾ ಕೆಲಸ ಮಾಡೋದಿಲ್ಲ ಅಂತ ಒಂದು ಪ್ರಮಾಣವನ್ನ ಮಾಡು ನಾವೇ ಎಲ್ರೂ ಇಡೀ ಕರ್ನಾಟಕ ಜನ ಒಂದೊಂದು ರೂಪಾಯಿ ಕೊಟ್ಟು ಹಾಳಾಗೋಗ್ಲಿ ಅಂತ ನಿಮ್ ಜೀವನ ಕಟ್ಕೊಳಕ್ಕೆ ಒಂದು ಸಹಾಯ ಮಾಡ್ತೀವಿ ಈ ರೀತಿ ಇನ್ಮೇಲೆ ಮಾಡೋದಿಲ್ಲ ಅನ್ನೋ ಆಶ್ವಾಸನೆ ಕೊಟ್ರೆ ಯಾತಕ್ಕೆ ಈ ರೀತಿಯಾಗಿ ನೀನ್ ದುಡ್ಡಿಗೋಸ್ಕರ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಿಲ್ಲ ಯಾರು ಕೂಡ ದೇವ್ರ ವಿರುದ್ಧ ಮಾತಾಡ್ತಿಲ್ಲ ಯಾರು ಧರ್ಮಸ್ಥಳವನ್ನು ಮಲೀನ ಮಾಡ್ಬೇಕು ಧರ್ಮಸ್ಥಳ ದೇವಸ್ಥಾನಕ್ಕೆ ಹೋಗ್ಬೇಡಿ ಆ ದೇವ್ರು ಸರಿ ಇಲ್ಲ ಮತ್ತೊಂದು ಅಂತ ಅಪಪ್ರಚಾರ ಮಾಡ್ತದ ಇದ್ದಾರೆ ಯಾರಿದ್ದಾರೆ ಸುಮ್ ಸುಮ್ಮನೆ ಕಥೆಗಳನ್ನ ಕಟ್ಟಿಯಲ್ಲ ನೀನು ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಧರ್ಮವನ್ನ ಈ ಎಡಪಂಥಿಯರು ಓ ಅಯೋಗ್ಯ ಎಡಪಂಥಿಯರ ಬಗ್ಗೆ ಏನೋ ಗೊತ್ತು ನಿಮಗೆ ಅಂದ್ರೆ ಕಳ್ಳರಲ್ಲ ನಿನ್ ರೀತಿ ತಲೆ ಹಿಡಿಕರಲ್ಲ ನಿನ್ ರೀತಿ ಗೂಗಲ್ ಪೇಯಲ್ಲಿ ಭಿಕ್ಷೆ ಬೇಡವ್ರಲ್ಲ ಎಡಪಂಥಿಯರು ಅಂದ್ರೆ ಲೆಫ್ಟಿಸ್ಟ್ ಅಂತಂದ್ರೆ ಅವ್ರಿಗೆ ಬಹಳ ಪವಿತ್ರವಾದಂತ ಸ್ಥಾನ ಈ ದೇಶದಲ್ಲಿ ಈ ಪ್ರಪಂಚದಲ್ಲೂ ಇದೆ ಅಂತವ್ರನ್ನ ಒಳ್ಳೆ ಕಳ್ಳ ರೀತಿಯಲ್ಲಿ ಭಿಮಸಕ್ ನೋಡ್ತೇವಲ್ಲ ನಿನ್ನಂತವ್ರು ಆತರ ತಿಳ್ಕೊಂತಾರೆ ಎಡಪಂಥಿಯರ ಬಗ್ಗೆ ಇಡೀ ರಾಜ್ಯದಲ್ಲಿ ಒಳ್ಳೆ ಗೌರವಿಕ್ಕ ಸರಿ ಎಡಪಂಥಿಯರು ಏನ್ ಕೆಲಸ ಮಾಡಿಕ್ಕ ಹಲ್ಕ ಕೆಲಸ ಮಾಡಿದ್ದಾರೆ ನೋಡೋಣ ಏನ್ ತಪ್ಪ ಕೆಲಸ ಮಾಡಿದ್ದಾರೆ ಎಡಪಂಥಿಯರು ಹೇಳಪ್ಪ ನೋಡೋಣ ಎಡ ಎಡ ಸಂಘಟನೆಗಳು ಏನ್ ಮಾಡಿದ್ದಾರೆ ಲೆಫ್ಟಿಸ್ಟ್ ಅಂದ್ರೆ ಒಂದಷ್ಟು ವಿಚಾರಧಾರೆಗಳಿಗೆ ಗಡಿಬದ್ಧರಾಗಿರೋರು ಅಂತ ಅರ್ಥ ಎಡಪಂಥೀಯರು ಅಂದ್ರೆ ತಮ್ಮ ಜೀವನವನ್ನೇ ಸಮಾಜಕ್ಕೋಸ್ಕರ ಮುರುಪಾಗಿಟ್ಟು ಎಡಪಂಥೀಯ ಮನಸ್ಥಿತಿಗಳು ಎಡಪಂಥೀಯ ಬಗ್ಗೆ ನಿನ್ಗೆ ಏನ್ ಗೊತ್ತು ಯಾಕೆ ಅವ್ನು ಯಾವನ ಏನ್ ಕುಂಗ್ಳಿದಾನೆ ದರ್ಬೆಸಿ ಅಯೋಗ್ಯ ನಾನಾಯಕ್ ಅವನ್ಗೆ ಸೊ ಅವನು ಈ ರೀತಿ ಕುಂಗ್ಬಿಟ್ಟ ಇವ್ರು ಕೇಳ್ಬಿಟ್ಟ ಏನ್ ತಪ್ಪು ಮಾಡಿದ್ದಾರೆ ಎಡಪಂಥಿಯರು ಅಂತ ಹೇಳಿ ನೋಡೋಣ ನಿನ್ ರೀತಿ ತಲೆ ಹಿಡಿದ ಕೆಲಸ ಮಾಡಿದಾರಾ ಎಂ ಪುಂಗ್ಲಿ ತರ ಪುಂಗಿ ಊದ್ಕೊಂಡು ಸುಳ್ಳುಗಳು ಹೇಳಿ ಯುವಕರ ಮನಸನ್ನ ಹಾಳಿ ಮಾಡ್ಕೊಂಡು ಬೀದಿ ತರಿಸಿದಾರ ಅಥವಾ ಒಂದೇ ಧರ್ಮ ಧರ್ಮ ಅಂತ ಹೇಳ್ಕೊಂಡು ಬಾಯ್ ಬರ್ಕೊಂಡು ಏನಾದ್ರು ಆ ವಿಜ್ಬೀಜವನ್ನ ಬಿತ್ತಿ ಧರ್ಮ ಧರ್ಮಗಳನ್ನ ಕಂಡಕವನ್ನ ಸೃಷ್ಟಿಯನ್ನ ಮಾಡ್ತಿದ್ದಾರೆ ಇಲ್ವಲ್ಲ ಸೋದರತ್ವವನ್ನ ಉಂಟು ಮಾಡ್ತಿದ್ದಾರೆ ಆ ಧರ್ಮ ಈ ಧರ್ಮಕ್ಕೆ ಸೇತುವೆಯಾಗಿ ಕೆಲಸ ಮಾಡ್ತಾರೆ ಈ ರೀತಿಯಾದಂತ ಜನ ಮತ್ತೆ ನೊಂದಿರುವಂತ ಪ್ರತಿಯೊಬ್ಬರು ನನ್ನವರು ಅಂತ ನೋಡ್ತಾರೆ ಯಾವುದೇ ಇರಲಿ ಅವರಲ್ಲೂ ತಳ ಸಮುದಾಯದ ಮತ್ತೆ ಯಾವುದೇ ಮೇಲ್ವರ್ಗದ ಮೇಲ್ವರ್ಗದ ಜನ ಆಗಿದ್ರು ಕೂಡ ಅವರು ಬಡವರಾಗಿದ್ರೆ ಅವ್ರ ಪರ ನಿಲ್ಲುವಂತ ಮನಸ್ಥಿತಿ ಇರುವಂತವ್ರು ಒಟ್ಟಾರೆ ಹೇಳ್ಬೇಕಾದ್ರೆ ಧ್ವನಿ ಇಲ್ಲದವರ ಪರ ಧ್ವನಿ ಇಲ್ಲದವರ ಪರ ನಿರ್ಗತಿಕರ ಪರ ಧ್ವನಿ ಮಾಡುವಂತ ಸಂಘಟನೆಗಳೊಂದಿ ಅಂದ್ರೆ ಅವರು ಎಡಪಂಥೀಯ ಮನಸ್ಥಿತಿಯೇ ಎಡಪಂಥೀಯ ಸಂಘಟನೆಗಳು ಅವ್ರ ಬಗ್ಗೆ ಅಷ್ಟು ಗೌರವ ಇಡೀ ದೇಶಕ್ಕೆ ಇಡೀ ಪ್ರಪಂಚಕ್ಕೆ ಇಡೀ ಭೂಗೋಳಕ್ಕೆ ಗೊತ್ತು ಎಡ ಎಡ ಸಂಘಟನೆಗಳು ಏನು ಎಡ ಮನಸ್ಥಿತಿಗಳಂದ್ರೇನು ಅವ್ರು ಯಾವ ರೀತಿ ಕೆಲಸಗಳು ಮಾಡ್ತಾರೆ ಅಂತ ಹೇಳಿ ಇಡೀ ಪ್ರಪಂಚಕ್ಕೆ ಗೊತ್ತು ಅವ್ರ ಬಗ್ಗೆ ಎಫ್ಟ್ ಇಷ್ಟು ಮಾಡ ಎಫ್ಟಿಷ್ಟು ಮಾಡ್ತಾ ಇದ್ದಾರೆ ಅಂತಂದ್ರೆ ಹೆಮ್ಮೆ ಪಡಬೇಕು ಸೌಜನ್ಯ ಪ್ರಕರಣದಲ್ಲಿ ಲೆಫ್ಟಿಸ್ಟ್ಗಳು ಬರ್ತಾ ಇದ್ದಾರೆ ಎಡ ಸಂಘಟನೆಗಳು ಬರ್ತಾ ಇದ್ದಾರೆ ಅಪಪ್ರಚಾರ ಮಾಡಿಕೊಳ್ತಿದ್ದೀರಲ್ಲ ಲೆಫ್ಟಿಸ್ಟ್ಗಳ ಬಗ್ಗೆ ಎಚ್ಚರಿಕೆ ಗೊತ್ತಿದೆ ಲೆಫ್ಟಿಸ್ಟ್ಗಳು ಅಂದ್ರೆ ಅವ್ರನ್ನ ಯಾರೋ ಬೇರೆ ದೇಶದ್ರೋಹಿಗಳ ರೀತಿಯಲ್ಲಿ ಏನೋಲ್ಲ ಲೆಫ್ಟಿಸ್ಟ್ಗಳಿಗೆ ಏನ್ ತಪ್ಪು ಮಾಡಿದ್ದಾರೆ ಹೇಳಿ ಆಯ್ತು ಇಂಥದ್ದು ಇಂಥದ್ದು ಮಾಡಿದ್ದಾರೆ ಇಂಥ ದೇಶದ್ರೋಹಿ ಪ್ರಕರಣಗಳಲ್ಲಿ ಇದ್ದಾರೆ ಅವರು ಹಾಗಾಗಿ ಲೆಫ್ಟಿಸ್ಟ್ಗಳ ಬಗ್ಗೆ ನಾವು ಹೇಳ್ತಾ ಇದೀವಿ ಅಂತ ಹೇಳಿ ನೋಡಿದ್ರೆ ಅದನ್ನ ಒಂದು ಪ್ರಕರಣ ನಿಮ್ ರೀತಿ ಅವ್ರು ತಲೆಹಡಿ ಕೆಲಸ ಮಾಡಿದ್ರು ಹೆಣ್ಮಕ್ಕಳನ್ನ ದೇಹವನ್ನು ಮಾರ್ಕೊಂಡು ಹೊಟ್ಟೆ ತುಂಬಿಸ್ಕೊತಾ ಇದ್ದಲ್ಲ ಅವರು ನಿಂತರ ಮಾಡ್ತಾ ಇಲ್ವಲ್ಲ ಧರ್ಮಗಳ ಹೆಸರಿಕೊಂಡೇನು ಹೊಟ್ಟೆ ತನಿಸ್ಕೊಂತ ಬಡವರಿಗೆ ಅನ್ಯಾಯ ಆಗಿದ್ರೆ ಈ ರೀತಿ ಹೆಣ್ಣಿನ ಶೋಷಣೆ ಆಗಿದ್ರೆ ಸಮಾನತೆ ಸಮಾನತೆ ಪರವಾಗಿ ಧ್ವನಿ ಎತ್ತುವಂತ ಗಟ್ಟಿಯಾದಂತ ಇವತ್ತು ನಮ್ಮ ನಡುವಿನ ಇರುವಂತ ಸಂಘಟನೆ ಎಡ ಸಂಘಟನೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲದೆ ಸುಮ್ಮನೆ ಎಡ ಎಡ ಸಂಘಟನೆಗಳು ಬಂದ್ಬಿಟ್ರು ಅವ್ರು ಬಂದ್ಬಿಟ್ರು ಇವರು ಬಂದ್ಬಿಟ್ರು ಆ ಅವ್ನು ಯಾರೋ ಬಂದ್ಬಿಟ್ಟ ಏನು ಏನೋ ಜನಗಳಿಗೆ ಏನೋ ಬಿಕ್ತ ಪಟ್ಟಿದ್ಯಾ ನಿತ್ಯಪ್ಸಿಕೊಳ್ತಿದ್ಯಾ ಕೇಳಿ ನೇರವಾಗಿ ನಾನು ಮೊನ್ನೆ ಕೇಳ್ತದೆ ಆ ರೀತಿಯಾಗಿ ನೇರವಾಗಿ ನೀನು ಕೂಡ ತಾಕತ್ತು ಅನ್ನೋದು ಪ್ರಾಮಾಣಿಕತೆ ಅನ್ನೋದು ನಿಮ್ಮ ಇದ್ರೆ ಮೊದಲು ಮೊನ್ನೆ ನಾಳೆ ಪ್ರಶ್ನೆಗಳನ್ನ ವೀರೇಂದ್ರ ಹೆಗ್ಡೆಯವ್ರಿಗೆ ನೇರ ಪ್ರಶ್ನೆಯನ್ನ ಮಾಡು ಈ ರೀತಿಯಾದಂತ ಆರೋಪಗಳು ಬರ್ತಾ ಇದ್ರೆ ಯಾರೋ ಬಂದು ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ ಸ್ವಾಮಿ ನೀವ್ ಯಾಕೆ ಹೋರಾಟ ಮಾಡ್ತಾ ಇಲ್ವಾ ಅಂತ ನೇರ ಪ್ರಶ್ನೆಯನ್ನ ಮಾಡು ನಾನು ಪ್ರಶ್ನೆಯನ್ನ ಮಾಡಿದ್ದೇನೆ ಇದುವರೆಗೆ ಉತ್ತರವನ್ನು ಕೊಟ್ಟಿಲ್ಲ ಕೊಡೋದು ಇಲ್ಲ ಅವ್ರು ನನಗೊತ್ತು ಈ ರೀತಿಯಾದ ಪ್ರಶ್ನೆಗಳನ್ನ ಇಡ್ತಾರೆ ಯಾರು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇಲ್ಲ ಒಂದು ಸ್ಪಷ್ಟ ಮತ್ತೆ ಯಾವುದೇ ಷಡ್ಯಂತ್ರ ಇಲ್ಲ ಮತ್ತೆ ಧರ್ಮಸ್ಥಳವನ್ನ ಸರ್ಕಾರ ಕೊಟ್ರೆ ನಾಳೆ ಬಿಜೆಪಿ ಕೂಡ ಸರ್ಕಾರ ಬರಬಹುದು ಮೆಣಪುರ್ಲಿ ಅಲ್ಲಂದ್ರೆ ಪರ್ಮನೆಂಟ್ ಆಗಿ ಕಾಂಗ್ರೆಸ್ ಇದ್ಬಿಡುತ್ತೆ ಅಥವಾ ಪರ್ಮನೆಂಟ್ ಆಗಿ ಮತ್ತೊಂದು ಬಿಡುತ್ತೆ ಸರ್ಕಾರ ಕೊಟ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳಿ ಒಂದು ನರೇಟಿ ಒಂದು ಬೀಡ್ ಮಾಡಿದ್ರಲ್ಲ ಯಾತಕ್ಕೆ ತರ ಅಸಹ್ಯ ಕೆಲಸಗಳನ್ನು ಮಾಡ್ತಾ ಇದೀರಿ ಯಾರೋ ಒಂದು ಕುಟುಂಬಕ್ಕೆ ಸೀಮಿತವಾಗಿರಬಾರ್ದು ಸಾರ್ವಜನಿಕ ಸೊತ್ತಾಗಿರ್ಬೇಕು ನಂದು ನಿಂದು ಅವ್ರದು ಇವ್ರದು ಎಲ್ಲರದು ಅಂತ ಅನ್ನಿಸ್ಬೇಕು ಅನ್ನುವಂತ ಹೇಳಿ ಜನ ಒತ್ತಾಯ ಮಾಡ್ತಾ ಇರದೆ ಹೊರತು ಯಾರು ಧರ್ಮಸ್ಥಳದ ಬಾಗಿಲು ಮುಚ್ಚಿಸ್ಬೇಕು ಧರ್ಮವನ್ನ ಹಾಳು ಮಾಡಬೇಕು ಧರ್ಮವನ್ನ ನಾಶ ಮಾಡಬೇಕು ಅಥವಾ ಅಲ್ಲಿ ತೊಗೊಂಡು ಇನ್ನೊಂದು ಧರ್ಮವನ್ನ ತರಬೇಕು ಅಂತ ಹೇಳಿ ಯಾರು ಷಡ್ಯಂತ್ರವನ್ನು ರೂಪಾಯಿ ರೂಪಿಸಿಲ್ಲ ಒಂದು ಷಡ್ಯಂತ್ರ ರೂಪಿಸಿರುವಂತದ್ದು ವೀರೇಂದ್ರ ಹೆಗ್ರೆ ಅಂತ ಹೇಳ್ತಾ ಇದ್ದಾರೆ ಆರೋಪ ಇದೆ ನಾನು ನೋಡುವ ಆರೋಪವನ್ನ ಆರೋಪವನ್ನ ಪ್ರಶ್ನೆಯನ್ನ ವೀರೇಂದ್ರ ಹೆಗ್ಡೆ ಅವರು ಮಾಡಿದ್ದೇನೆ ಆರೋಗ್ಯಕರವಾಗಿ ನಾನೇನು ನೀವು ಆರೋಪಿ ನೀನು ನೀವು ತಪ್ಪಿತಸ್ಥರು ಅಂತ ಹೇಳ್ತಾ ಇಲ್ಲ ಆರೋಪ ಇದೆ ಉತ್ತರ ಕೊಡಿ ಅಂತ ಕೇಳಿದ್ದೇನೆ ಏನು ಅಂತಂದ್ರೆ ನೀವೇ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಿದಿರಿ ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ನಾವು ಅನ್ಕೊಂಡಿದ್ದೀವಿ ಧರ್ಮಸ್ಥಳ ಹಿಂದೂ ಧರ್ಮದ ದೇವಾಲಯ ಅಂತೇಳಿ ವೀರೇಂದ್ರ ಹೆಗಡೆ ಅವರು ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಜೈನ ಕುಟುಂಬದ ಮನೆತನದ ಒಂದು ದೇವಾಲಯ ಅಂತ ಅಫಿಡೇವಿಟ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ರೂಮರ್ಸ್ ಗಳು ಹತ್ತಿದಾವೆ ಮತ್ತೆ ಡಾಕ್ಯುಮೆಂಟ್ಸ್ಗಳು ಕಾಣಿಸ್ತಾ ಇದಾವೆ ಅದಕ್ಕೆ ಉತ್ತರ ಕೊಡ್ಸು ಉತ್ತರ ಕೊಡ್ಲಿ ವೀರೇಂದ್ರ ಹೆಗಡೆ ಅವರು ಯಾತಕ್ಕೆ ಈ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಟು ಒಂದು ಸರ್ಕಾರಿ ಜಾಗವನ್ನ ಒಂದು ದೇವಸ್ಥಾನದ ತೆರಳಿದ್ದಂತ ಜಾಗವನ್ನ ಏನಾದರೂ ಕಬಳಿಸಿದ್ರ ಅನ್ನುವಂತ ಅನುಮಾನಗಳು ಕಾಣ್ತಾ ಇದ್ದಾವೆ ಸೌಜನ್ಯ ಪ್ರಕರಣ ನಂತ ಸೌಜನ್ಯ ಪ್ರಕರಣದ ಅದು ಬೇರೆ ಆ್ಯಂಗಲ್ ಸೌಜನ್ಯ ಪ್ರಕರಣದ ಬೇರೆ ಆ್ಯಂಗಲ್ ಆದ್ರೆ ಈ ಆಂಗಲ್ ನಲ್ಲಿ ದೇವಸ್ಥಾನವನ್ನ ಹಿಂದೂ ಧರ್ಮದ ಭಾವನೆಗಳ ದಕ್ಕೆ ತಂದ ಇದು ನಾನು ಒಬ್ಬ ಹಿಂದೂ ಧರ್ಮದ ಮತ್ತೆ ನಾನು ಕೂಡ ಧರ್ಮ ಧರ್ಮಸ್ಥಳವನ್ನ ಪೂಜನೀಯ ಭಾವದ ಭಾವದಲ್ಲಿ ನೋಡುವಂತ ನಾನು ಕೂಡ ಧರ್ಮಸ್ಥಳವನ್ನ ಹಿಂದೂ ಧರ್ಮದ ದೇವಾಲಯ ಅಂತ ಕೈ ಮುಗಿತಾ ಇದ್ದೀನಿ ಇದು ಹಿಂದೂ ಧರ್ಮದ ದೇವಾಲಯ ಅಲ್ಲ ಅಂತ ಹೇಳಿ ನಮ್ಮ ಭಾವನೆಗಳಿಗೆ ಧಕ್ಕೆ ತಂದುಲ್ವಾ ಈಗ ಇದನ್ನ ಕೇಳ್ಬೇಕಲ್ವಾ ಅವರು ಇದನ್ನ ಹಿಂದೂ ಧರ್ಮದ ದೇವಾಲಯ ಅಲ್ಲ ಇದು ಜೈನ ಸಮುದಾಯದ ಮನೆತನದ ದೇವಾಲಯ ಅಂತಲೇ ಹಿಡಿದು ಕೊಟ್ಟಿದ್ದಾರೆ ಅಂತೇಳಿ ಹೇಳಿ ಉತ್ತರ ಕೊಡ್ಲಿ ನಿಜಾನ ಸುಳ್ಳ ಪ್ರೆಸ್ಟ್ ಮೀಟ್ ನೋಡಿ ಉತ್ತರ ಕೊಡ್ಲಿ ವೀರಂತರ ಹೆಗಡೆ ಅವರು ಅಲ್ವಾ ಈ ಈ ಎತ್ತು ಬಿಟ್ರೆ ಅವ್ರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಇದರಿಂದ ಅವರು ಉತ್ತರ ಕೊಡ್ದಂಗೆ ಅವ್ರನ್ನ ತಪ್ಪಲಿಕ್ಕೋಸ್ಕರ ಇವತ್ತು ದೇವರನ್ನ ಹಾಳು ಮಾಡ್ತಾ ಇದ್ದಾರೆ ಧರ್ಮವನ್ನು ಹಾಳು ಮಾಡ್ತಾ ಇದಾರೆ ಅಂತ ಹೇಳ್ತೀರೋ ಅಯೋಗ್ಯ ನಿಮ್ಮಂತ ನಾಲಾಯಕಗಳಿಗೆ ದೇವರಿಸಿ ಸೂಚನೆ ಲಭಿಸ್ತೇನೋ ಸೂಚನೆ ಲಭಿಸ್ತೀಯಿಸ್ತೀಯ ಇದರಲ್ಲಿ ಸಮಾಜದಲ್ಲಿ ನಾಚಿಕೆ ಆಗೋದಿಲ್ಲ ನಿನಗೆ ಒಂದು ಹಿಂದೂ ಧರ್ಮದ ಹೆಣ್ಮಗಳು ಒಂದು ಒಕ್ಕಲಿಗ ಸಮುದಾಯದ ಹೆಣ್ಮಗಳು ಈ ನಾಡಿಗೆ ಕರ್ನಾಟಕಕ್ಕೆ ಒಕ್ಕಲಿಗ ಸಮುದಾಯ ದೊಡ್ಡ ದೊಡ್ಡ ಕೊಡುಗೆಗಳನ್ನ ಕೊಟ್ಟಿದೆ ಬೆಂಗಳೂರು ಕಟ್ಟಿದಂತೆ ಕೆಂಪೇಗೌಡರು ನೂರಾರು ಪೇಟೆಗಳನ್ನ ಕಟ್ಟಿ ಎಲ್ಲಾ ಜನಾಂಗದವರು ಸುಖಭೋಗದಿಂದ ಬದುಕಲಿ ಅಂತ ಒಂದು ಸದುಕೆ ಸೇರ್ಕೊಂಡು ಬೆಂಗಳೂರನ್ನ ಕಟ್ಟಿದ್ರು ಕೆಂಪೇಗೌಡರ ಜನಾಂಗದವರು ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಇವತ್ತು ಹಿಂದ ಮಗಳ ಪರವಾಗಿ ಧ್ವನಿ ಎತ್ತದನ್ನ ಬಿಟ್ಟುಬಿಟ್ಟು ಅಲ್ಲಿ ಅವ್ರಿಗೆ ನ್ಯಾಯವನ್ನು ಸಿಗಬೇಕು ಇಲ್ಲಿ ಒಳ್ಳೇದ ಇವ್ರ ಮೇಲೆ ಆರೋಪ ಇದೆ ಅಂತ ಕೇಳ್ತಾ ನಾವು ಕೂಡ ನೀನೇ ಕೇಳು ತಲೆ ಹಿಡಿದ ನೀನೇ ತಲೆ ಹಿಡಿದ ಕೆಲಸ ಮಾಡಿದ್ಯಾ ನೀನೇ ಹೇಳು ಮಕ್ಕಳನ್ನ ತಲೆ ಹಿಡಿದ್ಯಾ ಇನ್ನ ಆ ರೇಪಿಸ್ಟ್ಗಳ ವಿರುದ್ಧ ಏನ್ ಹೋರಾಟ ಮಾಡ್ತೀಯ ಯಾವ ರೇಪಿಸ್ಟ್ ಅಂತ ನಮ್ಗೆ ಗೊತ್ತಿಲ್ಲ ಆ ರೇಪ್ ಮಾಡಿರುವಂತ ರೇಪಿಸ್ಟ್ಗಳು ಕೊಲೆ ಮಾಡಿರುವಂತ ಕೊಲೆ ನೀನು ಕೊಲೆ ಮಾಡಿದ್ಯಾ ಅನ್ನುವಂತ ಆರೋಪ ನಿನ್ನ ಮೇಲಿದೆ ನೀನು ಕೊಲೆ ಮಾಡಿದ್ಯಾ ಅನ್ನುವಂಥ ಆರೋಪ ನಿಮ್ಮಲ್ಲಿ ಅದು ಯಾರೋ ಕೊಲೆ ಮಾಡಿರೋ ಅಂತಾರು ನೀನೇ ಯಾರು ಆರೋಪ ಅಂತನೋ ಮತ್ತೊಂದು ಕೊಲೆ ಆರೋಪಗಳನ್ನ ಬಂಸಿ ಅಂತ ಹೇಳುವಂತ ನೈತಿಕತೆ ಇದೆಯಾ ನಿನಗೆ ಹಿಂದೂ ಧರ್ಮಕ್ಕೆ ಇಂಥ ಇಂಥ ನಾಲಯಕ್ಕೆ ಬೇಕ ಪೂರ್ಣ ಚರ್ಮಕ್ಕಷ್ಟು ಬೆಂಕಿ ಯಾಕ ನಾಸ್ ಮಾನ ಮರ್ಯಾದಿ ಎಲ್ದವನು ಹಣ ಎಷ್ಟು ಅಂತ ಇಟ್ಕೊಂಡು ಸಾಯ್ತೀಯೋ ಎಷ್ಟು ಅಂತ ಭಿಕ್ಷೆ ಬಿಡ್ತೀಯೋ ಸಾಯೋ ತನಕ ಹಣದಲ್ಲಿ ಸಾಯಕಾಗಲ್ಲ ಕಣೋ ವಿಶ್ ಬೀಜವನ್ನ ಬಿತ್ಬಡ ಕಣೋ ಸಾರ್ ನಾನು ವಿಶ್ ಬೀಜವನ್ನ ಬಿತ್ತಲ್ಲ ನನಗೆ ದುಡ್ಡು ಬೇಕು ಅಂತ ಹೇಳಿದ್ರೆ ಅನೌನ್ಸ್ ಅನ್ನ ಮಾಡ್ಬಿಡು ಕೂಡ ಒಂದೊಂದು ರೂಪಾಯಿ ಕೊಟ್ಟರೆ ನಿಮ್ಗೆ ಏಳು ಕೋಟಿ ದುಡ್ಡಾಗಿ ಹೋಗುತ್ತೆ ನೆಮ್ಮದ ಬದುಕು ಈ ತರ ವಿಶ್ ಬೀಜ ಬಿತ್ಬಡ ಮನೆಯಲ್ಲಿ ಕುತ್ಕೋ ಅವ್ನು ನಿಮ್ಗೆ ಅಯೋಗ್ಯ ಅವನು ನಾಲಾಯಕ್ಕು ಹಾ ಕಿತ್ತೋರ್ ಜನ ಅವ್ನಿಗೆ ಹೇಳು ಮೊದ್ಲು ಅವ್ನಿಗೂ ಬೇಕಾದ್ರೆ ಒಂದಷ್ಟು ಭಿಕ್ಷೆ ಕೊಟ್ಬಿಡೋಣ ಅವ್ನ ಮುಚ್ಕೊಂಡಿದ್ದು ಬಿಡ ಕೇಳು ಸುಳ್ಳು ಕೂಡ ಒಬ್ಬೊಬ್ಬ ಅವನು ಸುಳ್ಳು ಕೇಳಲಾರೆ ಅವ್ರಿಗೂ ಹೇಳು ಸಾರ್ ನಿಮ್ಗೂ ಬೇಕಾದ್ರೆ ದುಡ್ಡು ಕೊಡ್ತಾರಂತೆ ನಾವಿಬ್ರು ಸೇರ್ಕೊಂಡು ಒಂದೊಂದು ರೂಪಾಯಿ ಭಿಕ್ಷೆ ಕೊಡ್ತಾರಂತೆ ಏಳ್ಕೋಟಿ ಬರ್ತೆ ನೀವರ್ಧ ನಾನರ್ಧ ತಗೊಂಡ್ ಸುಮ್ಮನೆ ಇದ್ಬಿಡದ ಅಂತ ಬೇಕಾದ್ರೆ ನೀವು ಒಪ್ಪಂದ ಮಾಡ್ಕೊಂಡು ಮುಂದೆ ಬನ್ನಿ ನಿಮ್ ಇಡೀ ಕನ್ನಡಿಗರು ಒಂದೊಂದು ರೂಪಾಯಿ ಕೊಡ್ಸೋ ಜವಾಬ್ದಾರಿ ನಂದು ನಾಯಕ ಗಿಡಪಂಥೀಯ ಸಂಘಟನೆ ಬಗ್ಗೆ ತಪ್ಪು ಮೂಡಿಸ್ತೀರಿ ಕನ್ನಡ ಸಂಘಟನೆಗಳ ಬಗ್ಗೆ ತಪ್ಪು ಮೂಡಿಸ್ತೀರಿ ರೋಲ್ ಕಾಲ್ಗಳು ಅಂತ ಹೇಳ್ತಿರಲ್ಲ ಬಾ ಯಾವ ಮೂಲದಿಂದ ಬರುತ್ತೆ ಅಂತ ತೋರಿಸ್ತೀನಿ ತಾಕತ್ತಿದೆಯೇ ನಿಮಗೆ ಬರೋದಕ್ಕೆ ಬಾ ನಿಮ್ಮ ರೀತಿ ಭಿಕ್ಷೆ ಮೇರ್ಕೊಂಡು ಬರುತ್ತಾರವಲ್ಲ ನಾನು ಎಷ್ಟು ತೆರಿಗೆ ಹಣ ಕಟ್ತೀನಿ ಅಂತ ತೋರಿಸ್ತೀನಿ ಬಾ ನಾನು ದುಡಿದಂತ ಹಣದಲ್ಲಿ ಕನ್ನಡದ ಕೆಲಸ ಮಾಡ್ತಿದ್ದೀನಿ ನನ್ಗೆ ನನ್ಗೆ ಉಳಿದಂತ ಹಣದಲ್ಲಿ ನಾನು ದುಡಿದು ನನಗೆ ಸಾಕಾಗಿ ಉಳಿದಂತ ಹಣದಲ್ಲಿ ಒಂದಷ್ಟು ಕನ್ನಡ ಕೆಲಸವನ್ನು ಮಾಡ್ತೀನಿ ಒಂದಷ್ಟು ಸಮಾಜ ಸೇವೆ ಮಾಡ್ತೀನಿ ಇನ್ನಾದ್ರೆ ಮುಚ್ಕೊಂಡು ಇರ್ತೀನಿ ನೀನ್ ಹಂಗ್ ಮಾಡ್ತಾ ಇದ್ಯಾ ಇಲ್ಲ ನೀನ್ ಏನ್ ಮಾಡ್ತಾ ಇದ್ಯಾ ದೇವ್ರ ಕಾಪಾಡ್ಬೇಕು ಧರ್ಮ ಕಾಪಾಡ್ಬೇಕು ದೇವ್ರಿಗೆ ಬೈತಾ ಇದ್ದಾರೆ ಧರ್ಮಕ್ಕೆ ಬೈತಾ ಇದ್ದಾರೆ ಅಮ್ಮ ತಾಯಿ ಹತ್ತು ರೂಪಾಯಿ ಕೊಡಿ ಐದ್ ರೂಪಾಯಿ ಕೊಡಿ ಅಂತ ಭಿಕ್ಷೆ ಬೇಡ್ತಿಯಾ ಇನ್ನು ಬೆಳಗ್ಗೆ ಹೊತ್ತಲ್ಲಿ ಭಿಕ್ಷೆ ಬೇರ್ತಿಯಾ ರಾತ್ರಿ ಹೊತ್ತು ಹೋದ್ರೆ ಹೆಣ್ಮಕ್ಳಿಗೆ ತಲೆ ಹಿಡಿತಿಯಾ ಚೋಣ ಆಚಿಕೆ ಆಗ್ಬೇಕು ನೀನು ಮಾನವ ಮರ್ಯಾದೆ ಬೆಡ್ಕಿದ್ರೆ ಈ ವಿಡಿಯೋ ನೋಡಿದ್ರೆ ನೀನು ಊರ್ ಬಿಟ್ಟು ಓಡೋಗ್ಬೇಕು ನೀನು ఇంత తల హిడ్క మంత అనాచారా ఈ రీతి బటా బయలు మారూలక ఇవనన్న ట్యాకల్ మార్లేదంత అని నమ్ముందే ఇవే ఇలాంత్రే ఇం బాహా శ్రేష్ట అన్నో రీతి ఫోజన కట్కండు ಉಗೆ ಉಗೆ ಎನ್ನುವಂತ ಒಂದಷ್ಟು ಬೆಂಬಲಿಗರನ್ನ ಇಟ್ಕೊಂಡು ಕರ್ನಾಟಕವನ್ನ ಹಾಳು ಮಾಡಿಬಿಡ್ತಾನೆ ಹಾಗಾಗಿ ಇವನ ಪ್ರತಿ ನಡೆಯನ್ನು ನಾವು ಇವನ ಹಿಂದಿ ಹಿಟ್ಟೆ ಮಾಡ್ಬೇಕು ಇವನು ತಪ್ಪು ಹೆಜ್ಜೆಗಳನ್ನ ಜನರ ಮುಂದೆ ಇಡಬೇಕು ಇವ್ನು ಈ ರೀತಿ ಬಟಾಬಯ್ ಮಾಡ್ಬೇಕು ಇವನು ಹಿಂದೆ ಇದಾನಲ್ಲ ಆ ಎನ್ಪುಂಡ್ಲಿ ಅಂತ ಹೇಳಿ ಆ ಒಂದು ನಾಯಿಯೂ ಹಸ್ದಿತ್ತು ಅನ್ನನು ಹಲಸಿತ್ತು ಈ ರೀತಿ ಇವ್ರಿಬ್ರು ಕಾಂಬಿನೇಷನ್ ನಾಲಾಯಕ ಬೇವರ್ಸಿಗಳು ಇಬ್ರು ಕೂಡ ಕರ್ನಾಟಕವನ್ನು ಹಾಳು ಮಾಡೋಕೆ ಹುಟ್ಟಿದ್ದಾರೆ ಕರ್ನಾಟಕವನ್ನು ಉದ್ಧಾರ ಮಾಡಕ್ಕೆ ಕರ್ನಾಟಕದ ಸೌಹಾರ್ದತವಾಗಿ ಇರೋದಕ್ಕೆ ಈ ಇಬ್ರು ನಾಲಾಯಕಗಳು ಬಿಡಲ್ಲ ಕರ್ನಾಟಕದ ನೆಮ್ಮದಿಯನ್ನ ಹಾಳು ಮಾಡಕ್ಕೆ ಹಿಂದೂ ಧರ್ಮದ ಹೆಸರಲ್ಲಿ ಒಟ್ಟೆ ತುಂಬಿಸ್ಕೊಳ್ಳೋಕೆ ಈ ಇಬ್ರು ನಾಲಾಯಕಗಳು ಬೇವರ್ಸಿಗಳು ಹುಟ್ಟಿರೋದು ಅಂತ ಅನ್ಸುತ್ತೆ ಸ್ನೇಹಿತರೆ ಮತ್ತೊಂದು ಇವ್ರು ವಿಡಿಯೋ ಮತ್ತೊಂದು ವಿಡಿಯೋ ಮಾಡ್ಬೇಕು ಅಂತ ತಿಳ್ಕೊಂಡಿದೀನಿ ಇವರು ಇಬ್ರು ಜನ್ಮವನ್ನ ಜಾಲಾಡ್ತೀನಿ ಮತ್ತೊಂದು ವಿಡಿಯೋ ದಾಖಲೆಗಳು ನಾನು ಇನ್ನೊಂದಷ್ಟು ದಾಖಲೆಗಳು ಬೇಕಾಗಿದೆ ಸಿಕ್ಕಿದ ತಕ್ಷಣವೇ ಇವರಿಬ್ರು ಜನ್ಮವನ್ನ ಜಾಲಾಡುವಂತ ಮತ್ತೊಂದು ವಿಡಿಯೋನ ಶೀಘ್ರದಲ್ಲೇ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ ಸದ್ಯಕ್ಕೆ ಇಷ್ಟು ಸಾಕು ಅಂತ ಹೇಳಿ ನಾನು ಭಾವಿಸಿದೀನಿ ಮತ್ತೊಂದು ವಿಡಿಯೋ ಶೀಘ್ರದಲ್ಲೇ ಭೇಟಿ ಮಾಡೋಣ ಅಲ್ಲಿಯ ತನಕ ಇದೇ ವಿಡಿಯೋನ ಹಾಕಿ ರಿಪೀಟ್ ಹಾಕಿ ರಿಪೀಟ್ ಹಾಕಿ ಅವ್ನಿಗೆ ಚೀ ತು ಅಂತ ಉಗಿರಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ